ಹಾಯ್ ಎಲ್ಲರಿಗೂ ನಮಸ್ಕಾರ. ರೇಖಾ ಅಡುಗೆ ಮನೆ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಈಗ ಇಡ್ಲಿ ಮತ್ತು ಸಾಂಬಾರು ಹೇಗೆ ಮಾಡೋದಂತ ನೋಡೋಣ. ಇಡ್ಲಿ ಎಲ್ಲರೂ ಮಾಡ್ತಾರೆ, ನಾನಿಲ್ಲಿ ನಾನು ಹೇಗೆ ಮಾಡ್ತೀನಿ ಅದರ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೂರು ಲೋಟದಷ್ಟು ನಾರ್ಮಲ್ ರೈಸ್ನ ತಗೋತಾ ಇದ್ದೀನಿ. ದೋಸೆ ಅಕ್ಕಿ ತೊಗೋಬೋದು ಅಥವಾ ರೇಷನ್ ಅಕ್ಕಿ ಯಾವುದಾದ್ರೂ ತೊಗೋಬೋದು. ಮೂರು ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟು ಉದ್ದಿನಬೇಳೆ ತೊಗೊಳ್ತೀನಿ. ತ್ರೀ is to one ರೇಷಿಯೋದಲ್ಲಿ ಮಾಡಿದ್ರೆ ನೀವು ಯಾವ ಚಳಿಗಾಲ ಆಗಲಿ ಬೇಸಿಗೆಗಾಲ ಆಗಲಿ ಯಾವುದೇ ಕಾಲದಲ್ಲೂ ಚೆನ್ನಾಗಿ ಉಬ್ಬಿ ಬರುತ್ತೆ, ಚೆನ್ನಾಗಾಗುತ್ತೆ ಸಾಫ್ಟಾಗಿ ಇಡ್ಲಿ. ಇದನ್ನು ಚೆನ್ನಾಗಿ ಒಂದು ನಾಲ್ಕು ಸಾರಿ ಆದರೂ ನೀವು ಕ್ಲೀನ್ ಮಾಡಬೇಕು. ನೀರು ಹಾಕಿ ಚೆನ್ನಾಗಿ ತೊಳೆದು ತೊಳೆದು ಕ್ಲೀನ್ ಮಾಡಬೇಕು. ಇಲ್ಲ ಅಂತಂದರೆ ಅದರಲ್ಲಿ ತುಂಬ ಧೂಳಿರುತ್ತೆ, ಇಡ್ಲಿ ಕಲರ್ ಸಹ ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ವಾಶ್ ಮಾಡಿದ್ರೆ ಇಡ್ಲಿ ಕಲರ್ ಸಹ ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಕಾಲು ಗ್ಲಾಸ್ನಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ಇದು. ಇದನ್ನು ಸಹ ತೊಳೆದು ನೆನೆಸಿ ಇಡೋಣ. ಇದೆಲ್ಲ ನಮಗೆ ಒಂದು ಐದರಿಂದ ಆರು ಗಂಟೆ ಅಷ್ಟು ಟೈಮು ನೆನಿಬೇಕು. ಮಿನಿಮಮ್ ಐದು ಗಂಟೆ ಆದರೂ ನೆನಿಬೇಕು. ಈಗ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮೆಂತ್ಯ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಉದ್ದಿನಬೇಳೆ ಹಾಕ್ತೀವಲ್ಲ, ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಡೈಜೆಷನ್ ಚೆನ್ನಾಗಾಗುತ್ತೆ. ಇದಿಷ್ಟನ್ನು ನೆನೆಸಿಟ್ಟಿದ್ದೀನಿ. ಈಗ ಐದರಿಂದ ಆರು ಗಂಟೆ ನೆಂದಿದೆ. ಇದನ್ನ ಈಗ ರುಬ್ಕೊಳ್ಳೋಣ. ಮಾಮೂಲಿ ನೀವು ಹೇಗೆ ಇಡ್ಲಿಗೆ ರುಬ್ತೀರ ತರ್ತರಿಯಾಗಿ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ. ತುಂಬ ನುಣ್ಣಗೆ ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಅಕ್ಕಿ ತರಿ ತರಿ ಉಳಿಲಿ, ಹಾಗಂತ ತುಂಬ ಬೇಡ, ಸ್ವಲ್ಪ ರವೆ ಥರ ಕಂಡ್ರೆ ಸಾಕು ನಮಗೆ. ಸಣ್ಣ ರವೆ ಇರುತ್ತಲ್ಲ ಆ ಇದರಲ್ಲಿ ಇದ್ರೆ ಸಾಕು. ನೋಡಿ, ರುಬ್ಬಿದಾದ್ಮೇಲೆ ಈ ಥರ ನಾವು ಕೈಯಿಂದ ಬೀಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಚೆನ್ನಾಗಿ ಉಬ್ಬುತ್ತೆ. ಈ ಚಳಿಗಾಲದಲ್ಲಂತೂ ಇಡ್ಲಿ ಹಿಟ್ಟು ಉಬ್ಬೋದೇ ತಡ ಆಗುತ್ತೆ. ಬೆಳಗ್ಗೆ ಬೇಗ ಮಕ್ಳಿಗೆ ಬಾಕ್ಸಿಗೆ ಕೊಡ್ಬೇಕಂದ್ರೆ ಉಬ್ಬಿಲ್ಲ ಅಂತಂದ್ರೆ ಇಡ್ಲಿ ಚೆನ್ನಾಗಾಗೋದಿಲ್ಲ. ಇದನ್ನ ಚೆನ್ನಾಗಿ ಕೈಯಿಂದಾನೇ ಮಿಕ್ಸ್ ಮಾಡ್ಕೊಡಿ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಟು ನಾನು ರಾತ್ರಿ ಇಡೀ ನೆನೆಯೋದಿಕ್ಕೆ ಬಿಡ್ತಾ ಇದ್ದೀನಿ. ಈಗ ಬೆಳಗ್ಗೆ ನೋಡೋಣ ಹೇಗಾಗಿದೆ ಅಂತ. ಇಲ್ಲಿ ಈಗ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನನಗೆ. ನೋಡಿ, ಅರ್ಧದಷ್ಟು ಇತ್ತು, ಈಗ ಪೂರ್ತಿ ಆಗಿದೆ ಹಿಟ್ಟು, ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಥರ ಉಬ್ಬಿ ಬಂದರೆ ನಮಗೆ ಇಡ್ಲಿ ಚೆನ್ನಾಗಾಗುತ್ತೆ. ನೀವು ಮೆಂತೆ ಜೀರಿಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಒಂದು ಟಿಪ್ ಏನಂತಂದ್ರೆ, ನಾನು ರಾತ್ರಿ ನೆನೆಯಕ್ಕೆ ಇಡಬೇಕಾದ್ರೆ ಸ್ವಲ್ಪ ಬೆಚ್ಚ ನೀರನ್ನಿಟ್ಟು ಅದ್ರ ಮೇಲೆ ಪಾತ್ರೆನ ಇಟ್ಟರೆ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಈಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಇಡ್ಲಿಗೆ. ಇದು ಸಾಂಬಾರು ನಮಗೆ ಇಡ್ಲಿಗೆ ಎಲ್ಲ ದೋಸೆಗೂ ಚೆನ್ನಾಗಿರುತ್ತೆ. ಇಡ್ಲಿ ದೋಸೆ ಯಾವುದಾದ್ರೂ ತಿನ್ಬೋದು ಇದ್ರಲ್ಲಿ. ಇಲ್ಲಿ ನಾನು ಒಂದು ಆರು ಹೈಬ್ರಿಡ್ ಟೊಮೆಟೊ ತಗೋತಾ ಇದ್ದೀನಿ. ನಾನು ಇದನ್ನ ಆಫ್ ಕಟ್ ಮಾಡಿದ್ದೀನಿ. ಟೊಮೆಟೊ ಕಟ್ ಮಾಡಿ ನೋಡಿ ಹಾಕಿ, ಇಲ್ಲಾಂದ್ರೆ ವೈಟ್ ಹುಳು ಇರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ಒಂದು ಗೆಡ್ಡೆಯಷ್ಟು, ಒಂದು ಈರುಳ್ಳಿ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಎರಡು ಎರಡರಿಂದ ಮೂರು ಸ್ಪೂನಷ್ಟು ತೊಗರಿ ಬೇಳೆನ ನಾನು ತೊಳೆದು ಈ ಪಾತ್ರೆಗೆ ಹಾಕಿ ಒಟ್ಟಿಗೆ ಇಡ್ತಾ ಇದ್ದೀನಿ.
ನೀವು ತೊಗರಿಬೇಳೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಇದು ಟೊಮೆಟೊ ಬೇಯೋದಕ್ಕೆ ಸ್ವಲ್ಪ ನೀರು ಹಾಕಿ, ಹಾಗೆ ತೊಗರಿಬೇಳೆ ಬೇಯೋದಕ್ಕೂ ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು ಲಿಡ್ ಮುಚ್ಚಿಟ್ಟು ಅಥವಾ ಕಪ್ ಮುಚ್ಚಿಟ್ಟು ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಿಲ್ ತೊಗೊಳ್ತೀನಿ ನಾನು. ಈ ಸಾಂಬಾರು ನಮಗೆ ಇಡ್ಲಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಸಾಂಬಾರು ಕೊಡ್ತಾರಲ್ಲ ಅದೇ ರೀತಿ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಸಾಂಬಾರು. ಒಂದು ವಿಷಿಲ್ ಸಾಕಾಗುತ್ತೆ. ಒಂದು ವಿಷಿಲ್ಗೆ ನಮಗೆ ಬೇಳೆ ಎಲ್ಲ ಬೆಂದಿರುತ್ತೆ. ಈಗ ಪ್ರೆಷರ್ ಸಹ ಹೋಗಿದೆ. ಈಗ ನಮಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ತಣ್ಣಕ್ಕೆ ಹಾಕಬೇಕು, ಆಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಬೋದು. ಈಗ ಎಲ್ಲನೂ ನಾನು ಒಂದು ಪಾತ್ರೆಗೆ ತೆಗೆದಿಡ್ತಾ ಇದ್ದೀನಿ. ಒಂದು ಪ್ಲೇಟಿಗೆ ತೆಗೆದಿಡೋದ್ರಿಂದ ಬೇಗ ತಣ್ಣಕ್ಕಾಗುತ್ತೆ. ಈಗ ಇದನ್ನೆಲ್ಲ ತಣ್ಣಕ್ಕಾಗಕ್ಕೆ ಬಿಟ್ಟು ಇಲ್ಲಿ ಬೇಳೆ ಸಹ ಬೆಂದಿದೆ. ನಾವು ಸಪ್ರೇಟಾಗಿ ಯಾವುದ್ರ ಜೊತೆನೂ ಹಾಕದೆ ಬೇಳೆ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ. ಈಗ ಮಿಕ್ಸಿ ಜಾರ್ಗೆ ನಾನು ತೆಂಗಿನಕಾಯಿ ಚೂರ್ಣ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮುಕ್ಕಾಲು ಕಪ್ನಷ್ಟು. ಇದಕ್ಕೆ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಟೊಮೆಟೊ, ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಕಾಯಿಸಿಟ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂದ ತಕ್ಷಣ ಕರಿಬೇವು ಹಾಕ್ಕೊಳ್ಳೋಣ. ಈಗ ನಾವು ಏನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು, ಟೊಮೆಟೊ ಪೇಸ್ಟನ್ನು ಇದಕ್ಕೆ ಹಾಕಿ ಈಗ ಈಗ ಬೇಳೆ ಬೇಯಿಸಿರೋಂಥದ್ದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಏನು ಮಸಾಲೆ ರುಬ್ಬಿರೋಂಥ ಜಾರ್ ಇದೆಯಲ್ಲ, ಅದೇ ಜಾರಿಗೆ ನೀರು ಸ್ವಲ್ಪ ಹಾಕ್ಕೊಂಡು ಮಸಾಲೆದು ಸಹ ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ನೀರು ನೋಡಿಕೊಂಡು ಹೆಚ್ಚಿಸ್ಕೊಳ್ಬೋದು ಎಷ್ಟು ಬೇಕಾಗುತ್ತಷ್ಟು. ಈಗ ನಾನು ಇದಕ್ಕೆ ಒಂದೂವರೆ ಸ್ಪೂನ್ನಷ್ಟು ಸಾಂಬಾರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಬೇಳೆ ಸಾರಿನ ಪುಡಿ. ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಖಾರದ ಪುಡಿ ಸಹ ಹಾಕ್ಕೊಳ್ಳೋಣ. ಇಲ್ಲಿ ಸಾಂಬಾರ್ ಪೌಡರ್ ಸ್ವಲ್ಪ ಖಾರ ಕಡಿಮೆ ಇದೆ, ಹಾಗಾಗಿ ಖಾರದ ಪುಡಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಖಾರ ಉಪ್ಪು ನಿಮ್ಮ ರುಚಿಗೆ ನೋಡಿ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನೀರು ನೋಡಿಕೊಂಡು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇಡ್ಲಿಗೆ ಸ್ವಲ್ಪ ತೆಳು ಇರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕಾಗುತ್ತೆ.
ಈಗ ನಾನು ಒಂದು ಸಣ್ಣ ತುಂಡಿನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಬೆಲ್ಲ ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಹೋಟೆಲ್ಗಳಲ್ಲಿ ಬೆಲ್ಲ ಯೂಸ್ ಮಾಡೇ ಮಾಡ್ತಾರೆ ಅವರು. ಈಗ ಚೆನ್ನಾಗಿ ಕುದಿಯಕ್ಕೆ ಬಿಡೋಣ ಸಾಂಬಾರು. ಈಗ ನೋಡಿ ಕುದೀತಾ ಇದೆ. ಇದಕ್ಕೆ ನಾವು ಹೈಬ್ರಿಡ್ ಟೊಮೆಟೊ ಅಷ್ಟೇ ಯೂಸ್ ಮಾಡಬೇಕು. ನಾಟಿ ಟೊಮೆಟೊ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹುಳಿ ತುಂಬ ಇರುತ್ತೆ. ಹೈಬ್ರಿಡ್ ಟೊಮೆಟೊ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ ಈಗ ಕುದೀತಾ ಇದೆ, ಒಳ್ಳೆ ಬಣ್ಣ ಇದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಇಡ್ಲಿಗೆ ನೀವು ಡಿಪ್ಪಿಂಗ್ ಸಹ ಮಾಡ್ಕೊಡ್ಬೋದು. ಇದೇ ಸಾಂಬಾರ್ನಲ್ಲಿ ಇಡ್ಲಿ ಹಾಕಿ ಹೋಟೆಲಲ್ಲಿ ಏನು ಡಿಪ್ಪಿಂಗ್ ಕೊಡ್ತಾರಲ್ಲ ಅದೇ ರೀತಿ ಡಿಪ್ಪಿಂಗ್ ಸಹ ಮಾಡ್ಕೊಡ್ಬೋದು ಮಕ್ಕಳಿಗೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಸಾಂಬಾರ್ ರೆಡಿ ಇದೆ. ಇಡ್ಲಿ ಮಾಡೋದು ಹೇಗೆ ನೋಡೋಣ. ಈಗ ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಇಡ್ಲಿ ಹಿಟ್ಟು ಸಪ್ರೇಟಾಗಿ ಒಂದು ಬೌಲಿಗೆ ತೊಗೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಡೋಣ. ಹಾಗೆ ಇಡ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತೀನಿ. ಈಗ ತುಂಬ ಗಟ್ಟಿ ಹಿಟ್ಟು ಹಾಕೋದ್ರಿಂದನೂ ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ ಇಡ್ಲಿ ಹಿಟ್ಟು. ಈಗ ನಾನು ಇಡ್ಲಿ ಪ್ಲೇಟ್ಸ್ಗೆ ತುಪ್ಪ ಹಾಕಿ ಸವರಿ ಇಟ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಸಹ ಯೂಸ್ ಮಾಡ್ಬೋದು. ನಾನು ಇಲ್ಲಿ ತುಪ್ಪ ಹಾಕಿ ಇಟ್ಟಿದ್ದೀನಿ. ಇದಕ್ಕೆ ಇಡ್ಲಿ ಹಿಟ್ಟನ್ನ ತುಂಬ್ಕೊಳ್ಳೋಣ. ಈ ಕಡೆ ಈಗ ನೀರು ಕಾದಿದೆ, ಚೆನ್ನಾಗಿ ನೀರು ಕುದೀತಿದೆ. ಈಗ ನಾವು ಇಡ್ಲಿ ಪ್ಲೇಟ್ಸ್ನ ಇದರಲ್ಲಿ ಇಡೋಣ. ಇಡ್ಲಿ ಪ್ಲೇಟ್ಸ್ ಇಟ್ಟು ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇಡ್ಲಿಗಳು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಯಾವುದೇ ಹುಷಾರಿಲ್ಲ ಅಂದಾಗಲೂ ಇಡ್ಲಿ ಆರಾಮಾಗಿ ತಿನ್ಬೋದು. ನೋಡಿ ಈಗ ಇಡ್ಲಿ ಬೆಂದಿದೆ. ಇದನ್ನ ಈಗ ನಾನು ತೆಗ್ದು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ ಈಸಿಯಾಗಿ ಬರುತ್ತೆ, ಎಲ್ಲೂ ಅಂಟ್ಕೊಳ್ಳೋದಿಲ್ಲ ಮತ್ತು ಸಾಫ್ಟಾಗಿದೆ. ಈಗ ಇಡ್ಲಿನ ಎಲ್ಲ ನಾನು ತೆಗೆದು ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ತೀನಿ. ಈಗೆಲ್ಲ ಇಡ್ಲಿನೂ ತೆಗ್ದು ಎತ್ತಿಡ್ತಾ ಇದ್ದೀನಿ. ಇದನ್ನು ನಾವು ಚಟ್ನಿ ಜೊತೆಗೆ ಆದರೂ ಸರ್ವ್ ಮಾಡ್ಬೋದು ಅಥವಾ ಈ ಸಾಂಬಾರ್ ಜೊತೆಗೆ ಸರ್ವ್ ಮಾಡ್ಬೋದು.
ಸಾಫ್ಟಾಗಿ ಬರುತ್ತೆ. ಈ ಮೆಥಡ್ನ ಯೂಸ್ ಮಾಡಿ ಮಾಡಿ ನೋಡಿ ಇಡ್ಲಿ. ಮತ್ತು ಚಳಿಗಾಲದಲ್ಲಿ ಬೆಚ್ಚಗಿನ ನೀರ ಮೇಲೆ ಪಾತ್ರೆ ಇಡೋದ್ರಿಂದ ಬೇಗ ಉದುಗಿ ಬರುತ್ತೆ ಇಡ್ಲಿ ಹಿಟ್ಟು. ಈಗ ಇಡ್ಲಿ ಸಾಂಬಾರ್ ರೆಡಿ ಇದೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you for watching videos.